ಮಂಗಳೂರಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಅವರು, ರಾಜ್ಯ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ಜನಪರ ಯೋಜನೆ ಮತ್ತು ಯೋಚನೆ ಮಾಡುವುದರ ಹೊರತು ಜನವಿರೋಧಿ ನೀತಿಗಳನ್ನು ರಾಜ್ಯದಲ್ಲಿ ಅನುಷ್ಠಾನ ಮಾಡುವಂತಹ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿದೆ. ಪ್ರಧಾನಮಂತ್ರಿಯವರ ಜನೌಷಧಿ ಯೋಜನೆಯನ್ನು ಬಡವರ ಆರೋಗ್ಯಕ್ಕಾಗಿ ಆರಂಭಿಸಿದ್ದು, ಅದನ್ನು ನಿಲ್ಲಿಸುವಂತಹ ಕಾರ್ಯ ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ. ಆದರೆ ಹೈಕೋರ್ಟ್ ಬಡವರಿಗೆ ಜನೌಷಧಿಯನ್ನು ಪ್ರಾರಂಭಿಸಲು ಆದೇಶ ಕೊಡುವ ಮೂಲಕ ಸರ್ಕಾರಕ್ಕೆ ಮೂಕಭಂಗವನ್ನು ಎದುರಿಸಬೇಕಾದ ಸನ್ನಿವೇಶ ಬಂದಿದೆ ಎಂದು ಬೆಳ್ತಂಗಡಿ ಶಾಸಕರಾದ ಹರೀಶ್ ಪೂಂಜಾ ಅವರು ಹೇಳಿದರು.
ಅದನ್ನು ನಿಲ್ಲಿಸ್ತಕ್ಕಂಥ, ಅದನ್ನು ಬಂದ್ ಮಾಡ್ತಕ್ಕಂಥ ಕೆಲಸವನ್ನು ಸಿದ್ದರಾಮಯ್ಯ ಅವರ ಸರ್ಕಾರ ಮಾಡಿತ್ತು. ಪ್ರಾಯಶಃ ಇವತ್ತು ಹೈಕೋರ್ಟು ಅವರಿಗೆ ಚೀಮಾರಿಯನ್ನು ಹಾಕಿ ಬಡವರಿಗೆ ಕೈಗೆಟಕುವ ದರದಲ್ಲಿ ಸಿಗ್ತಕ್ಕಂಥ ಜನೌಷಧಿಯನ್ನು ಏನು ನೀವು ಬಂದ್ ಮಾಡಿದಿರಿ, ತಾಲೂಕು ಆಸ್ಪತ್ರೆಗಳಲ್ಲಿರ್ತಕ್ಕಂಥ ಜನೌಷಧಿಯನ್ನು ಕೂಡಲೇ ಅದನ್ನು ಪ್ರಾರಂಭ ಮಾಡಬೇಕೆನ್ನುವಂಥ ಆದೇಶವನ್ನು ಕೊಡುವ ಮೂಲಕ.
ಬಳಿಕ ಮಾತನಾಡಿದ ಮಂಗಳೂರು ಉತ್ತರ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ವೈ ಭರತ್ ಶೆಟ್ಟಿಯವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ದಿನೇಶ್ ಗುಂಡೂರಾವ್ ಅವರ ಕೆಲಸ ಕರ್ನಾಟಕದಲ್ಲೇ ಹೇಯ ಕೃತ್ಯವನ್ನು ಮಾಡುವ ಕೆಲಸ. ಸರಕಾರಿ ಆಸ್ಪತ್ರೆಯಲ್ಲಿರುವ ಬಡವರಿಗೆ ಯಾವುದೇ ತೊಂದರೆಯಾಗಬಾರದು ಎಂಬ ಕಾರಣಕ್ಕೆ ಇಡೀ ದೇಶದಲ್ಲಿ ಜನೌಷಧಿ ಕೇಂದ್ರ ತೆರೆದಿದ್ದು, ಕರ್ನಾಟಕದಲ್ಲಿ ಜನೌಷಧಿಯನ್ನು ಮುಚ್ಚುವ ಹುನ್ನಾರವನ್ನು ಮಾಡಿದೆ. ಬಡವರಿಗೆ ಸಹಕಾರಿಯಾಗುವ ಪ್ರಧಾನಮಂತ್ರಿಯವರ ಯೋಜನೆ ಇದಾಗಿದ್ದು, ಕೇಂದ್ರ ಸರ್ಕಾರದ ಸ್ಕೀಮ್ ಎಂಬ ಒಂದೇ ಕಾರಣಕ್ಕೆ ಮುಚ್ಚುವ ಕೆಲಸವನ್ನು ಸರ್ಕಾರ ಮಾಡುತ್ತಿದೆ. ಇದೇ ವಿಚಾರವಾಗಿ ಜನಸಾಮಾನ್ಯರ ಪ್ರತಿಭಟನೆಯ ಧ್ವನಿಯು ಇದರಲ್ಲಿ ಮೂಡಿಬಂದಿದ್ದು, ಬಳಿಕ ಹೈಕೋರ್ಟ್ ಕೂಡ ಇದಕ್ಕೆ ಉತ್ತರವನ್ನು ನೀಡಿದೆ. ಈ ಸಂದರ್ಭದಲ್ಲಿ ಸರ್ಕಾರ ಈ ಮನಸ್ಥಿತಿಯಿಂದ ಹೊರಬರಬೇಕು ಎಂದು ಹೇಳಿದರು.
ಜನರ ಕಡೆಯಿಂದ ದೊಡ್ಡದಾದ ರೀತಿಯಲ್ಲಿ ಪ್ರತಿಭಟನೆ ಸಹ ಧ್ವನಿ ಸಹ ಕೇಳಿ ಬಂದದ್ದು ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಈಗ ಒಂದು ಹೆಜ್ಜೆ ಮುಂದೆ ಹೋಗಿ ಹೈಕೋರ್ಟ್ ಸಹ ರಾಜ್ಯ ಸರ್ಕಾರಕ್ಕೆ ಚಿಮಾರಿಯನ್ನು ಹಾಕ್ತಾ ಈ ಒಂದು ಜನವಿರೋಧಿ ಮನಸ್ಥಿತಿಯಿಂದ ನೀವು ಹೊರಗೆ ಬರಬೇಕೆನ್ನುವಂಥ ಮಾತನ್ನು ಹೇಳ್ತಾ ಅದಕ್ಕೆ ಇವರ ಆರ್ಡರಿಗೆ ತಡೆಯನ್ನು ಒಡ್ಡಿರ್ತಾರೆ. ನಾವು ಇದನ್ನು ಸ್ವಾಗತಿಸ್ತೇವೆ.
ನಂತರ ಮಾತನಾಡಿದ ಮಂಗಳೂರು ದಕ್ಷಿಣ ಶಾಸಕರಾದ ವೇದವ್ಯಾಸ್ ಕಾಮತ್ ಅವರು, ಬಡ ಜನರಿಗೆ ಯಾವುದೇ ತೊಂದರೆಯಾಗಬಾರದು ಎಂಬ ಕಾರಣಕ್ಕೆ ಇಡೀ ದೇಶದಲ್ಲಿ ಜನೌಷಧಿ ಕೇಂದ್ರ ತೆರೆದಿದ್ದು, ಇದರ ಉಪಯೋಗವನ್ನು ಬಹಳಷ್ಟು ಜನ ಪಡೆಯುತ್ತಿದ್ದಾರೆ. ಇದನ್ನು ಬಡ ಜನರಿಗೆ ನೀಡಬಾರದು ಎಂಬ ದೃಷ್ಟಿಯಲ್ಲಿ ರಾಜ್ಯ ಸರ್ಕಾರ ಮುಚ್ಚುವ ಕಾರ್ಯಕ್ಕೆ ಕೈ ಹಾಕಿದೆ. ಆದರೆ ಹೈಕೋರ್ಟ್ ಇದೊಂದು ಬಡವರಿಗೆ ಮಾಡಿರುವ ಆರೋಗ್ಯದ ವ್ಯವಸ್ಥೆ, ಇದನ್ನು ಮುಚ್ಚಲು ಹೈಕೋರ್ಟ್ ತಡೆಯನ್ನು ಕೊಟ್ಟು ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಚೀಮಾರಿಯನ್ನು ಹಾಕಿದೆ. ಕಾಂಗ್ರೆಸ್ ನಾಯಕರು ಪ್ರತಿ ವರ್ಷ ನಾವು ಬಡವರ ಪರ ಎಂದು ಹೇಳುತ್ತಾರೆ. ಆದರೆ ನರೇಂದ್ರ ಮೋದಿಯವರ ಬಡವರ ಪರದ ಕೆಲಸಕ್ಕೆ ಹೊಟ್ಟೆಕಿಚ್ಚು ಯಾಕೆ ಎಂಬ ಪ್ರಶ್ನೆ ಬಂದಾಗ ಹೈಕೋರ್ಟ್ ತಡೆ ಕೊಟ್ಟು ಚೀಮಾರಿಯನ್ನು ಹಾಕಿದೆ. ಇನ್ನಾದರೂ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಳಿ ಎಂದು ಹೇಳಿದರು.
ಬಡವರ ಪರ, ಬಡವರ ಪರ, ಬಡವರ ಪರ ಕೆಲಸ ಮಾಡುವುದು ಅಂತೇಳಿ ಆದರೆ ಯಾರು ಬೇಕಾದರೆ ಮಾಡಲಿ. ನಿಮಗೆ ನರೇಂದ್ರ ಮೋದಿಜಿಯವರು ಬಡವರ ಪರ ಕೆಲಸ ಮಾಡಿದರೆ ನಿಮಗೇನು ಹೊಟ್ಟೆ ಕಿಚ್ಚಾಗಲಿಕ್ಕೆ? ಹಾಗಾಗಿ ನೀವು ಯಾಕೆ ಅದನ್ನು ನಿಲ್ಲಿಸ್ಲಿಕ್ಕೆ ಹೋಗ್ತೀರಿ ಅಂತೇಳುವಂಥ ಪ್ರಶ್ನೆ ಉದ್ಭವ ಆದಾಗ ಬಡವರಿಗೆ ತೊಂದರೆ ಆಗಬಾರ್ದು ಅಂತೇಳೋ ಕಾರಣ ಇವತ್ತು ಹೈಕೋರ್ಟು ತಡೆ ಕೊಟ್ಟು ರಾಜ್ಯ ಸರ್ಕಾರಕ್ಕೆ ಛೀಮಾರಿ ಹಾಕಿದೆ. ಇನ್ನಾದರೂ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಳಿ.